ಹಾಂ, ವಿಡಿಯೋ ಆಯ್ತು.
ಆಯ್ತಲ್ಲ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನೋಡ್ರಿ, ನಮ್ಮ ಕೌಂಟ್ರಿಗೆ ಈ ಹುಳುಗಳನ್ನ ತಗೊಂಡು ಬಂದಿದ್ದಾರೆ.
ಹೌದು. ಹ್ಞೂ.
ಅಡಿಕೆ ಸಸಿಗೆ ಸಂಬಂಧಪಟ್ಟ, ಅಡಿಕೆ ಬೆಳೆಗೆ ಸಂಬಂಧಪಟ್ಟಂಗೆ ಮಾತಾಡ್ಕೊಂಡು ಹೋಗೋಣ.
ಹೌದು.
ಹೆಸರೇನು ಸರ್ ನಿಮ್ದು?
ಮಂಜಪ್ಪ.
ಮಂಜಪ್ಪ. ಯಾವ ಊರು?
ಬೆನಗೋಡು, ಬೇಸೂರು ಗ್ರಾಮ, ಕೋಳೂರು ಗ್ರಾಮ ಪಂಚಾಯತಿಗೆ ಬೆನಗೋಡು.
ಬೆನಗೋಡು. ಹಾಂ, ಆ ಕಡೆ ನೋಡಿ ಮಾತಾಡಿ, ಕಾಣ್ತದೆ ಬೆನಗೋಡು.
ಏನು ಬೇಸೂರು ಗ್ರಾಮ, ಕೋಳೂರು ಗ್ರಾಮ ಪಂಚಾಯತಿಗೆ ಬೆನಗೋಡು.
ಹ್ಞೂ ಹ್ಞೂ ಬೆನಗೋಡು ಅಂದ್ರೆ ಶಿವಮೊಗ್ಗ ಜಿಲ್ಲೆ, ತಾಲೂಕು ಸಾಗರ ತಾಲೂಕು.
ಶಿವಮೊಗ್ಗ ಜಿಲ್ಲೆ, ಸಾಗರ ಸಾಗರ ತಾಲೂಕು. ತಾಲೂಕು.
ನಮ್ಮನ್ನ ಇದು ಇಲ್ಲಿ ತಗೊಂಬಂದಿರಲ್ಲ, ಹೆಂಗೆ ಅಂದ್ರೆ ಯಾರು ಹೇಳಿದ್ರಂತ ಬಂದ್ರು ಅಥವಾ ಯೂಟ್ಯೂಬ್ ಚಾನಲ್ ನೋಡಿ ಬಂದ್ರೆ ಹೆಂಗೆ?
ನಾವು ಯೂಟ್ಯೂಬ್ ಚಾನಲ್ ನೋಡಿದೆವು, ನನ್ನ ತಮ್ಮ ನೋಡಿದ, ನೋಡಿ ಕಂಡು ಸಾಗರದಲ್ಲಿ ತೊಗೊಂಡೆವು.
ಹಾಂ ಹಾಂ ಹಾಂ
ಅದು ಯಾಕೆ ಬೇಡ ಅಂತ ಕಾಣ್ತು.
ಹಾಂ
ನಿಮ್ಮನ್ನು ನೋಡಿದೆವು ನಾವು, ಇಲ್ಲಿ ನಿಮ್ಮನ್ನು ಸಂಪರ್ಕ ಮಾಡೋಣ ಅಂತ ಬಂದೆವು.
ಓಕೆ ಓಕೆ ಓಕೆ.
ಹ್ಞೂ.
ಅಂದರೆ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಹಾಕಿದ್ದೆ ನಾನು ಇದನ್ನ ಇದೇ ರೀತಿದ್ದು.
ಹೌದು ಹೌದು ಹೌದು
ಈಗ ಬ್ರದರ್ ಈ ಕಡೆ ತೊಗೊಂಬರ್ರಿ ನೋಡ.
ಹ್ಞೂ.
ಹೌದು
ನೋಡಿ ರೈತ ಬಾಂಧವರು, ಇವ್ರು ಏನ್ ಮಾಡಿದ್ದಾರೆ, ಇದು ವೈಟ್ ಕ್ರಾಪ್ಸ್ ಅಂತ ಕರಿತೇವೆ. ಅಂದ್ರೆ ಇದು ಜೀವದ ನೋಡಿ, ಇದು ಜೀವಿಲ್ಲ ಸತ್ತೋಗಿದೆ.
ಹೌದು ಹೌದು, ಜೀರಿಗೆ. ಹಾಂ ಹಾಂ ಹೌದು ಹೌದು
ಅಂದ್ರೆ ಇದು 18ರಿಂದ ವೈಟ್ ಕ್ರಾಪ್ಸ್ ಅಂತ ಅಂದ್ರೆ ಇದು ಬೇರ್ ಹುಳ ಅಂತ ಕರಿತೇವೆ ನಾವು, ಬೇರ್ ಹುಳ ಅಂತ ಕರಿತೇವೆ ಅಲ್ವಾ?
ಹೌದು ಸರ್, ಹೌದು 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 ಹೌದು
ಈ ಬೇರ್ ಹುಳ ಈಗ ನಮ್ದು ಇದಿಷ್ಟೇ ಕಣ್ಣಂಗೆ ಕರೆಕ್ಟ್ ಹೇಳಿದ್ ನಾನು ಬರಿತಾ ತೋರಿಸ್ತಾ ಹೋಗ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ.
ಹೌದು. ಹ್ಞೂ ಹೌದು ಹೌದು
ಈ ಬೇರ್ ಹುಳ ಏನ್ ಮಾಡ್ತತೆ, ವೈಟ್ ಕ್ರಾಪ್ಸ್ ಅಂತ ಕರೀತಾರೆ ಇಂಗ್ಲೀಷ್ನಾಗ.
ಹೌದು
ಇದರಲ್ಲಿ ಎರಡು ಪ್ರಭೇದಗಳು ಬರ್ತವೆ. ಅದರಲ್ಲಿ ಇವೇನ್ ಮಾಡ್ತವೆ ಅಂದ್ರೆ ಭೂಮಿಯ ಒಂದು ಅಡಿ ಭಾಗದಷ್ಟು ಕೆಳಗಡೆ ಇದ್ದು ಬಿಟ್ಟು 18ರಿಂದ 22 ತಿಂಗಳವರೆಗೂ ಕೂಡ ಇದು ಭೂಮಿಯಲ್ಲೇ ಇರ್ತದೆ.
ಹೌದು ಸರ್. ಹೌದು
ಸೊ ಇದು ಏನ್ ಇದು ಅಡಿಕೆ ಗಿಡದ ಮೇಲೆ ಪರಿಣಾಮ ಬೀರ್ತತಿ ಅಂತ ಅಂದ್ರೆ, ಇಲ್ಲಿ ಚಿತ್ರ ಬಿಡಿಸೋದು ಕಾಣತತ್ರ?
ಹೌದು
ಅದು ಕಾಣ್ತು. ಹಾಂ. ಹ್ಞೂ
ಚಿತ್ರ ಬಿಡಿಸೋದು ಬ್ಲರ್ ಆದ್ರೆ ಅದನ್ನ ಸ್ವಲ್ಪ ಟಿಕ್ ಮಾಡಿ ಅಷ್ಟೇ.
ಹ್ಞೂ.
ಹೌದು ಹ್ಞೂ
ಹಂಗೆ ಟಿಕ್ ಮಾಡಿದ್ರೆ ಸಾಕು ಕಾಣತತಿ ನೋಡ್ರಿ. ಇದು ಅಡಿಕೆ ಗಿಡ ಇದೀಗ,
ಹೌದು
ಇದೆಲ್ಲ ಬೇರು ಅಂತ ಅನ್ಕೋಣ ಈಗ, ಹೌದ್ರಾ?
ಹೌದು ಹೌದು ಹ್ಞೂ
ಈ ಬೇರು ಈ ಹುಳ ಏನ್ ಮಾಡ್ತತೆ, ತಿಂತತೆ. ಇದರಲ್ಲಿ ಇದು ಮೊಟ್ಟೆ ಹಾಕ್ತತೆ.
ಹೌದು
ಇದು ಮೊದಲಿಗೆ ಈ ಮೊಟ್ಟೆ ಆಗಿ ಮರಿ ಆಗ್ತದೆ ಸಣ್ಣದು.
ಹಾಂ ಹೌದು
ಇದು ಒಂದನೇ ಹಂತ ಅಂತ ಕರಿತೀವಿ ನಾವು, ಫಸ್ಟ್ ಸ್ಟೇಜ್.
ಹೌದು
ಇದು ಎರಡನೇ ಹಂತದಲ್ಲಿ ಸ್ವಲ್ಪ ಹುಳ ಏನಾಗ್ತದೆ, ದೊಡ್ಡಕ್ಕಾಗ್ತದೆ.
ಹೌದು ಹೌದು.
ಇದು ಎರಡನೇ ಹಂತ. ಎರಡನೇ ಹಂತದಲ್ಲಿ ತಿಂತದೆ, ಸ್ವಲ್ಪ ಕಡಿಮೆ ತಿಂತದೆ.
ಹ್ಞೂ.
ಮೂರನೇ ಹಂತಕ್ಕೆ ಬಂದ್ಬಿಟ್ರೆ ಇದು ದೊಡ್ಡ ಹುಳ ಆಗ್ತದೆ, ದೊಡ್ಡ ಹುಳ ಆಗ್ತದೆ.
ಈಗ ಬಂದದ್ದೇ ಮೂರನೇ ಹಂತ ಅದು. ಹೌದು
ಇದೇನ್ ಮಾಡ್ತತೆ, ಇದಕ್ಕೆ ಇದು ಫುಡ್ ಬೇಕಲ್ಲ, ಇದು ಬ್ಲಾಕ್ ಇರೋದೆಲ್ಲ ಫುಡ್, ಇದು ಗೊಬ್ಬರ ಇದ್ದಂಗೆ, ಗೊಬ್ಬರ ಇದ್ದಂಗೆ ಇದೆಲ್ಲ.
ಹೌದು. ಫುಲ್ ಹೌದು, ಎಲ್ಲ ಬ್ಲ್ಯಾಕ್ ಇರೋದೆಲ್ಲ ಫುಡ್ಡೇ ಅದು.
ಇದು ಬೇರ್ ತಿನ್ನಕತ್ತದೆ.
ಹ್ಞೂ.
ಬೇರ್ ತಿಂದಾಗ ಏನಾಗ್ತತೆ ಅಂತ ಅಂದ್ರೆ ಈ ಗಿಡಗಳಿಗೆ ಪೋಷಕಾಂಶಗಳು ಸರಿಯಾಗಿ ಸಿಗಲ್ಲ. ಅವಾಗ ಏನಾಗ್ತತೆ, ಇದು ಬೇರ್ ಹುಳದಿಂದ ಇದೆಲ್ಲ ಅದು ಸರಿಯಾಗಿ ಆಹಾರ ಸಿಗ್ಲಿದ್ದಕ್ಕೆ ಇದು ಗಿಡ ಹಿಡಿಮುಂಡಿಗೆ ರೋಗ ಆಗಿ ಕನ್ವರ್ಟ್ ಆಗ್ಬಿಡ್ತತೆ.
ಹೌದು, ಸಿಗಲ್ಲ. ಅದೆಲ್ಲ ಎಲೆ ಎಲ್ಲ. ಹೌದು
ಆಮೇಲೆ ಇದು ಮೂರನೇ ಹಂತ ಆಯ್ತು. ನಾಲ್ಕನೇ ಹಂತದಲ್ಲಿ ಇದು ರೆಕ್ಕೆ ಎಲ್ಲ ಬರ್ತತೆ, ದುಂಬಿಯಾಗಿ ಕನ್ವರ್ಟ್ ಆಗಿ ಹೊರಗಡೆ ಬರ್ತತೆ.
ಹೌದು
ಇದು ಇದ್ರ ಜೀವನ ಚಕ್ರ ಇದೀಗ ನಾನು ಹೇಳೋದು.
ಹೌದು.
ಸೊ ಇದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಈ ಉಳುಮೆ ಮಾಡಲ್ಲ ಸರಿಯಾಗಿ, ಉಳುಮೆ ಮಾಡಲ್ಲ.
ಹೌದು ಸರ್, ಉಳುಮೆ ಮಾಡಲಿಲ್ಲ ಮಾಡಲಿಲ್ಲ.
ಉಳುಮೆ ಮಾಡದಿದ್ದ ಏನಾಗ್ತೈತಿ, ಬೇರುಗಳು ಮಣ್ಣು ಬಿಗಿ ಆಗ್ತತಿ, ಬೇರು ಹಿಂಗೆ ಹಿಂಗ್ ಗಟ್ಟಿಯಾಗಿ ಸಿಗಿಳಿ ಹೋಗಕ್ಕಾಗಲ್ಲ ಒಂದು, ಹೌದಾ?
ಆಗಲ್ಲ ಒಂದು. ಹೌದು ಹೌದು.
ಒಂದನೇ ಸಂಪರ್ಕ. ಎರಡನೇದು, ಈ ಬೇರು ಸಹಿತ ಈ ಹುಳ ಏನಾಗ್ತೈತೆ, ಇದು ಬೇರು ಹುಳ, ಇದು ವೈಟ್ ಗ್ರಾಪ್ಸ್ ಬೇರು ತಿಂತಾ ಇರ್ತತೆ.
ತಿಂತಾ ಇರುತ್ತೆ.
ಆ ಗಿಡಕ್ಕೆ ಪೋಷಕಾಂಶಗಳು ಸರಿಯಾಗಿ ಸಿಗಲ್ಲ, ಅದಕ್ಕೆ ಅದು ಬೆಳವಣಿಗೆ ಆಗಲ್ಲ.
ಸಿಗಲ್ಲ. ಹೌದು
ಹಂಗಾದ್ರೆ ಈ ನಾವು ಏನು ಹೇಳ್ಬೋದು ಅಂತ ಅಂದ್ರೆ, ಆ ಅಡಿಕೆ ಗಿಡದಲ್ಲಿ ಅದ್ರ ಲಕ್ಷಣ ಹೆಂಗಿರ್ತತೆ, ಈ ಬೇರುಳ ಇದ್ರೆ ಲಕ್ಷಣ ಹೆಂಗಿರ್ತತಪ್ಪ?
ಹಾಗೆ ಹೌದು
ಒಂದು ಏನಾಗಿರ್ತತೆ, ಅದ್ರ ಹಿಂಗಾರ ಬತ್ತಿದಂಗ ಆಗ್ಬಿಡ್ತತೆ ಫುಲ್ಲು, ಹ್ಯಾಡ್ಗಳೆಲ್ಲ ಕಡಿಮೆ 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 ತುದಿಗರಿ ಎಲ್ಲ ಪೊರಕೆ ತರ ಆಗ್ತದೆ.
ಹೌದು, ಪೊರ್ಕೆ ಥರ.
ನೆಕ್ಸ್ಟ್ ಮೂರನೇದು ಹಣ್ಣು ಹಣ್ಣು ಹ್ಯಾಡ್ಗಳು ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಕಂಡು ಬರ್ತವೆ.
ಹೌದು,
ಸೊ ಇದಿಷ್ಟು ಲಕ್ಷಣಗಳು ಇದ್ದು ಅಂತ ಅಂದ್ರೆ ಈ ಬೇರುಳ ಅಲ್ಲೈತಿ ಅಂತ ಅರ್ಥ.
ಅರ್ಥ.
ಇದನ್ನ ಹೆಂಗ ಹತೋಟಿ ಮಾಡ್ಬೋದು?
ಆ ಮರ ಆ ಥರ ಮರ ಇದ್ದಲ್ಲಿ ಆಗಿದ್ರೆ ಬೇರುಳ ಬಡ್ಡಲ್ಲಿ ಇದ್ದ ಖಂಡಿತ ಇತ್ತು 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 ಇತ್ತು.
ಹೌದು, ಖಂಡಿತ ಇರ್ತತೆ, ಖಂಡಿತ ಇರ್ತತೆ. ನೀವು ತಗೊಬಂದದ್ದು ಬಹಳ ಒಳ್ಳೇದಾತು.
ಹೌದು ಆಯ್ತು, ಹೌದು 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 ಹೌದು
ಅದೇ ನಾಲ್ಕು ಜನರಿಗೆ ತೋರಿಸಿ ಹೇಳಿದ್ರೆ ಅನುಕೂಲ ಆಕತೆ ಅಂತ ಮಾಡ್ತಾ ಇರ್ತೀವಿ ನಾವು ಇವ್ರು ಇಬ್ರು ಸೇರಿ ಅಲ್ವಾ. ಈಗ ಇದನ್ನ ಹೆಂಗ್ ಹತೋಟಿ ಮಾಡ್ಬೋದು ಅಂತ ಅಂದ್ರೆ, ನೀವು ನೋಡಿ, ನೆಕ್ಸ್ಟ್ ಇದು ಮೇ ಜೂನು ಮಣ್ಣಿನ ಒಳಗಡೆನೆ ಇರ್ತತೆ.
ಹೌದು
ಅದು ಮಳೆ ಬಿದ್ದ ಕೂಡಲೇ ಡಿಸ್ಪರ್ಸ್ ಆಗಿ ಏನ್ ಮಾಡ್ತತೆ, ಮೇಲ್ಗಡೆ ಬರ್ತತೆ. ಅಂತ ಟೈಮಲ್ಲಿ ನೀವು ಔಷಧಿಗಳನ್ನ ಸಿಂಪಡಣೆ ಮಾಡೋದು, 4G 3G ಇರ್ತಕ್ಕಂಥ ಕೆಮಿಕಲ್ ಅನ್ನ ಇಡೀ ಫೀಲ್ಡ್ಗೆ ಬ್ರಾಡ್ಕಾಸ್ಟ್ ಮಾಡ್ಬೇಕು, ಹರಡ್ಬೇಕು.
ಹೌದು
ಅದನ್ನು ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಬೋದು.
ಹೌದು
ನೆಕ್ಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಮಳೆ ಎಲ್ಲ ಕಳ್ಕೊಂಡ್ಬಿಟ್ಟು ಮತ್ತೆ ಮೇಲ್ಗಡೆ ಬರ್ತದೆ ಅದು.
ಹೌದು
ಆ ಟೈಮಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ 4G 3G ಇರ್ತಕ್ಕಂಥದ್ದು ಕಾರ್ಬೋಫ್ಯೂರಾನ್ ಆಗಿರ್ಬೋದು, ಹೈಡ್ರೋಕ್ಲೋರ್ ಕಾರ್ಪೆಟ್ ಆಗಿರ್ಬೋದು, ಫೈಬ್ರನಿಲ್ ಆಗಿರ್ಬೋದು. ಅದ್ರಾಗೆ ಬಹಳ ಪರಿಣಾಮಕಾರಿ ಅಂತಂದ್ರೆ ನಾನು ಮನೆಗಂಡಿಗೆ ಪ್ರೊಪೆನಪಾಸ್ ಬಳಸಿದ್ರೆ ಒಳ್ಳೇದು.
ಹೌದು
ಇಲ್ಲಾಂದ್ರೆ ಇಮಿಡಾ ಕ್ಲೋರಿಫೈಡ್ ಇದೆಲ್ಲ, ಇದು ಯೂನಿವರ್ಸಲ್ ಮಾಲಿಕ್ಯೂಲ್, ಇದು ಕೂಡ ಇದು ನೀವು ಯೂಸ್ ಮಾಡ್ಬೋದು.
ಹೌದು ಹೌದು
ಅಂದ್ರೆ ಒಂದು 200 ಲೀಟರ್ ನೀರಿಗೆ 1/4 ಲೀಟರ್ ಅಷ್ಟು ಏನ್ ಮಾಡ್ಬೇಕು, ಇದು ಇಮಿಡಾ ಕ್ಲೋರಿಫೈಡ್ ಹಾಕಿ ಚೆನ್ನಾಗಿ ಒಂದ್ ಕಡೆಯಿಂದ ಎಲ್ಲಾ ಕಡೆಯಿಂದನೂ ಫುಲ್ಲು ಒದ್ದೆ ಆಗಂಗೆ ಬೆಡ್ ನೆಲ ಎಲ್ಲ ಸಿಂಪಡಣೆ ಮಾಡ್ತಾ ಹೋಗ್ಬೇಕು.
ಹೌದು
ಇದು ಒಮ್ಮಿಗ್ಲೆ ಅಂತೂ ಖಂಡಿತ ಹತೋಟಿ ಬರಲ್ಲ.
ಹೌದು.
ನೀವ್ ಹಿಂಗ ಮಾಡೋದ್ರಿಂದ ಹತೋಟಿ ಮಾಡ್ಬೋದು. ಮತ್ತೆ ಉಳುಮೆ ಮಾಡಿ ಅದರಿಂದನೂ ಹತೋಟಿ ಮಾಡ್ಬೋದು. ಉಳುಮೆ ಮಸ್ಟ್ ಅಂಡ್ should ಮಾಡ್ಬೇಕು.
ಅಲ್ಲ, ನಮ್ಮೂರಲ್ಲಿ ಒಬ್ರು ಹೇಳಿದ್ರು ಉಳುಮೆ ಮಾಡಿ ಅದನ್ನ ಎದ್ದು ತೆಗೆದು ಮಾಡಿದರೆ.
ಬರ್ತತೆ, ಇದೆಲ್ಲ ಮಾಡ್ಬೋದು. ಅಂದ್ರೆ ಒಂದು ಔಷಧಿ ಉಪಚಾರದಿಂದ ಹತೋಟಿ ಮಾಡ್ಬೋದು, ಉಳುಮೆ ಮಾಡೋದ್ರಿಂದ ಹತೋಟಿ ಮಾಡ್ಬೋದು. ಆಮೇಲೆ ಹೆಣ್ಣು ದುಂಬಿಯನ್ನ ಹಿಡಿದ್ಬಿಟ್ಟು ಕಟ್ಟಿ ಅದಕ್ಕೆ ಸಂಬಂಧಪಟ್ಟ ನೀರು ಹಾಕಿಟ್ರೆ ಗಂಡು ದುಂಬಿ ಬಂದ್ಬಿಡ್ತೈತೆ, ಬಲೆಗಳಲ್ಲಿ ಅದನ್ನ ಸೆರೆ ಹಿಡಿಬೋದು.
ಹ್ಞೂ ಹಿಡಿಬೋದು.
ನಾಲ್ಕನೇದು ಟ್ರ್ಯಾಪ್ಗಳನ್ನ ಬಳಸ್ಬೇಕು ನೀವು.
ಹೌದು,
ಟ್ರ್ಯಾಪ್ಗಳು ಬಳಸಿದ್ರು ಕೂಡ ಏನಾಗ್ತದೆ, ಅದ್ರಲ್ಲಿ ಬಿದ್ದು ಹಾಳಾಗ್ತದೆ.
ಹಾಳಾಗ್ತದೆ.
ಬಟ್ ಇನ್ನೊಂದ್ಸರಿ ಓವರ್ ಆಲ್ ಈ ರೀತಿ ಅದನ್ನ ಹತೋಟಿ ಮಾಡ್ಬೋದು. ಓವರ್ ಆಲ್ ಆಗಿ ಏನ್ ಹೇಳ್ಬೋದಪ್ಪ ಅಂತ ಅಂದ್ರೆ, ಒಂದನೇ ಹಂತದ್ದು ಮರಿ ಹುಳ ತಿನ್ನಲ್ಲ, ಎರಡನೇ ಹಂತದ್ದು ಅಷ್ಟು ಸ್ವಲ್ಪ ತಿಂತತೆ, ಮೂರನೇ ಹಂತದ್ದು ಫುಲ್ಲು ತಿಂತದೆ, ನಾಲ್ಕನೇ ಹಂತದಲ್ಲಿ ಅದು ರೆಕ್ಕೆ ಬಂದ್ಬಿಟ್ಟು ದುಂಬಿಯಾಗಿ ಹಾರಾಟ ಮಾಡ್ತದೆ, ಐದನೇ ಹಂತದಲ್ಲಿ ಮತ್ತೆ ಎಲೆಗಳು ತಿಂತದೆ.
ಮೇಲ್ಗಡೆ
ತೆಂಗಿನ ಗಿಡದಲ್ಲಿ ಸುಳಿ ಎಲ್ಲ ಕಟ್ ಮಾಡ್ತತಲ್ಲ, ಅದು ಅದೇ ಹುಳ, ಅದೇ ದುಂಬಿ ಸಂಬಂಧಪಟ್ಟಿರೋದು. ಸೊ ಇವನ್ನೆಲ್ಲ ನೀವು ಗಮನಿಸ್ಬೇಕು.
ನಮ್ಮೂರಲ್ಲಿ ಒಬ್ಬ ಗೌಡ್ರು ಹೇಳಿದರು, ಅದ್ರ ಬಡ್ಡೆಲೇ ಆಗೋದು ಆ ಮುಂದೆ ತೆಗೆದು ಹೊರಗೆ ಹಾಕಿ ಔಷಧಿ ಹಾಕಿ ಒಳ್ಳೆ ಕೆಂಪು ಗೊಚ್ಚೆ ಹಾಕಿ.
ಹ್ಮ್ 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 ಹಾ, ಕರೆಕ್ಟ್. ಅದು ಒಂದು ನೋಡಿ, ರೈತರು ಎಷ್ಟು ಬುದ್ಧಿವಂತರಂತ ನೋಡಿ.
ಹಾಂ ಹೌದು, ಅದರಿಂದ ಕಂಟ್ರೋಲ್ ಮಾಡ್ಬೋದು.
ಇನ್ನೊಂದೇನು ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಬೋದು ಅಂತ ಅಂದ್ರೆ, ಗೊಚ್ಚನ್ನ ಹಿಂದಿನ ಕಾಲದಲ್ಲಿ ಹಾಕ್ತಾ ಇದ್ರು.
ಹ್ಞೂ ಹೌದು
ಯಾಕೆ ಹಾಕ್ತಾ ಇದ್ರು ಅಂದ್ರೆ, ಒಂದ್ ಕಡೆಯಿಂದ ಸಮಾನವಾಗಿ ಗೊಚ್ಚಕ್ಕೆ ಅಂತ ಹೋದ್ರು ಹಿಂದಿನ ಕಾಲದಲ್ಲಿ.
ಹೌದು ಹೌದು ಹೌದು,
ಈ ಹುಳ ಮೇಲ್ಗಡೆ ಬರ್ಬೇಕಲ್ಲ, ಮೇಲ್ಗಡೆ ಬರ್ಬೇಕಂದ್ರೆ ಕಲ್ಲಿನ ಅಳಕಿರ್ತತ್ತಲ್ಲ, ಕಲ್ಲಿನ ಅಳಕು ಈ ಹೊಟ್ಟೆಯನ್ನ ಒಡೆದ್ಬಿಟ್ಟು ಬರಕ್ಕಾಗಲ್ಲ, ಸತ್ತೋಗೋದು.
ಸತ್ತೋಗುತ್ತೆ.
ನೋಡಿ ಎಷ್ಟು ಪರಿಣಾಮಕಾರಿಯಾಗಿ ಅದನ್ನ ಹತೋಟಿ ಮಾಡಿದಾರೆ.
ಹೌದು, ಅಲ್ಲ ಆ ಥರ ಪರ್ಫೆಕ್ಟ್ ಮಾಡಿದಾನೊಬ್ಬ.
ಅದು ಹಿಂದಿನ ಕಾಲದ ಅದಕ್ಕೆ ಗೊಚ್ಚಾಕ್ತಾ ಇದ್ರು ಅದನ್ನ, ಇದನ್ನ ಹುಳುಗಳು ಒಂದು ಸಮಸ್ಯೆಯನ್ನು ಬಗೆಹರಿಸೋಕ್ಕೋಸ್ಕರ.
ಮಾಡಿದ್ದಾರೆ. ಹೌದು, ನಾವು
ಬಟ್ ಇವತ್ತಿನ ಕಾಲದಾಗ ಗೊಚ್ಚುಗಳು ಹಾಕಲ್ಲ, ಕೆರೆ ಮಣ್ಣು ತಗೊಬಂದು ಹಾಕ್ತಾರೆ, ಗಟ್ಟಿ ಆಗ್ತತೆ.
ಹಾಕಲ್ಲ. ಹಾಕ್ತಾರೆ. ಹಾಕ್ತಾರೆ.
ಮತ್ತೆ ಈ ಹುಳುಗಳಿದ್ರೆ ಅದು ಮೇಯೋದಕ್ಕೆ ಆಸ್ಪದ ಆಗ್ತತೆ, ಮತ್ತೆ ಅದೇನಾಗ್ತದೆ, ಹಿಡಿಮುಂಡಿಗೆ ರೋಗ ಇನ್ನೂ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ.
ಇಂಥ ತಪ್ಪುಗಳನ್ನ ಮಾಡಬಾರ್ದು. ಒಳ್ಳೆ ಪಾಯಿಂಟ್ ಹೇಳಿದ್ರೆ, ನಿಜವಾಗ್ಲೂ ನನಗೆ ಮರ್ತೋಗಿತ್ತು ಅದು ಅಲ್ವಾ?
ಅಲ್ಲ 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 ಅಲ್ಲ, ಮತ್ತಂದರೆ ನಾವು ನೋಡಿದ್ದದು.
ಹಿಂಗೆ ಹಿಂಗೆ ಈ ರೀತಿ ಪರಿಣಾಮಕಾರಿಯಾಗಿ ಅದನ್ನ ಹತೋಟಿ ಮಾಡೋದು.
ಹ್ಞೂ ಹ್ಞೂ ಗ್ರಾವೆಲ್ ಗ್ರಾವೆಲ್.
ಗೊಚ್ಚ ಹಾಕೋ ವಿಧಾನ ಅದೇನೆ, ಗ್ರಾವೆಲ್ ಮಣ್ಣು ಅಂತ ಕರೀತಾರೆ ನಮ್ಮಲ್ಲಿ, ಗೊಚ್ಚು ಮಣ್ಣು ಅಂತ ಕರೀತಾರೆ.
ಹ್ಞೂ.
ಹರಳು ಮಿಶ್ರಿತ ಇರ್ತಕ್ಕಂಥ ಕೆಂಪು ಮಣ್ಣು ಹಾಕ್ಬೋದು.
ನಾವು ಹಾಕಿದೆವು ಗೊಚ್ಚು ಹಾಕಿದ ಹೆಂಗೆ ಹಾಕಿದೆವು ಅಂದರೆ ದನಿನ ಗೊಬ್ಬರ ಹಾಕಿ
ಅದು ಒಂದ್ ಕಡೆ ಹಾಕ್ಬಾರ್ದು, ಇಡೀ ಹೊಲನೇ ಮುಚ್ಚಿಬಿಡ್ಬೇಕು. ನಾನು ಹೇಳಿದ್ನಲ್ಲ, ಇದು 1.5-2 ಅಡಿ ಕೆಳಗಡೆ ಇರ್ತತಲ್ಲ, ಹಿಂಗ್ ಮೇಲ್ಗಡೆಯಿಂದ ಹತ್ಕೊಂಡ್ ಬರ್ಬೇಕಲ್ಲ, ಆ ಗೊಚ್ಚು ತರ್ಕೊಂಡ್ ಬರ್ಬೇಕಂತಂದ್ರೆ ಹೊಟ್ಟಿ ಒಡೆದೋಗ್ತತೆ ಕಲ್ ತಳಕೆಲ್ಲ, ಅವ ಸತ್ತೋಗ್ತದೆ ಅದೆಲ್ಲ.
ಮುಚ್ಚಿಬಿಡ್ಬೇಕು. ಹೌದು ಹೌದು. ಹೊಟ್ಟೆ ಹೊಡೆದು, ಹೌದು ಹೌದು
ಆಮೇಲೆ ಮೇಲ್ಗಡೆ ಬರಕ್ಕಾಗಲ್ಲ ಅದು. ಅದಕ್ಕೆ ಒಂದ್ ಕಡೆಯಿಂದ ಮಲ್ಚ್ ತರ ಮಾಡ್ಬೇಕು ಇಡೀ ಹೊಲಕ್ಕೆ, ಆವಾಗ ಅದನ್ನ ಹತೋಟಿ ಮಾಡ್ಬೋದು. ಈಗ ನೋಡಿ, ಹತೋಟಿ ಮಾಡ್ತಕ್ಕಂಥದ್ದು ಒಂದು 5-6 ರೀತಿಯಲ್ಲಿ ಹೇಳಿದ್ದು. ಈ ರೀತಿ ಎಲ್ಲವೂ ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಇದನ್ನ ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಈ ಹುಳ ಹೋಗಲ್ಲಿವರೆಗೂ ಹಿಡಿಮುಂಡಿಗೆ ರೋಗ 100% ಇದ್ದೇ ಇರ್ತದೆ. ಮತ್ತೆ ಎರೆಹುಳುಗಳು ಸಾಯ್ತವೆ. ನಾವು ಕೀಟನಾಶಕಗಳು ಮಾಡಿದ್ರೆ ಎರೆಹುಳ ಸತ್ತರೆ ಸಾಯ್ಲಿ, ಮತ್ತೆ ಅದು ಉತ್ಪಾದನೆ ಆಗ್ತದೆ. ಈ ಹುಳುಗಳು ಈ ಇತ್ತು ಅಂದ್ರೆ ಅಡಿಕೆ ತೋಟನೇ ಇರಲ್ಲ. ನಾವು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಬೇಸಾಯನೂ ಮಾಡಿ, ಎರೆಹುಳ ಹೋದ್ರೆ ಹೋಗ್ಲಿ ಔಷಧಿ ಸಿಂಪಡಣೆ ಮಾಡಿ, ಹೆಚ್ಚಾಗಿ ಕಳೆಗಳನ್ನು ಬೆಳೆಸೋಕೆ ಹೋಗ್ಬಾರ್ದು.
ಹೌದು.
ಕಳೆಗಳಲ್ಲಿ ಬೆಳೆಸ್ತಾ ಇದ್ರೆ ಏನಾಗ್ತದೆ, ಇದು ಮತ್ತೆ ಮರು ಉತ್ಪಾದನೆ ಆಗ್ತಾನೆ ಇರ್ತದೆ. ಸೊ ಇಷ್ಟು ಮಾಹಿತಿ ಸಿಕ್ತಂತ ನಾನು ಅನ್ಕೊಳ್ತೀನಿ.
ಆಯ್ತು ಆಯ್ತು, ಧನ್ಯವಾದ.
ಧನ್ಯವಾದಗಳನ್ನೇ. ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್.
ಹ್ಞೂ ಹ್ಞೂ.
ಸಾಕು.